ಇದು ಬದುಕಿನ ಪಾಠ ಕಲಿಸೋ ಕಥೆಗಳು, ನೈಜ ಕಥೆಗಳು. ಬೆಂಗಳೂರಿನ ರಾಜಾಜಿನಗರದ ಆ ಸಣ್ಣ ಪಿಜಿ ಕೊಠಡಿಯಲ್ಲಿ ವಾತಾವರಣ ಭಾರವಾಗಿತ್ತು. ಮಳೆಗಾಲದ ಸಂಜೆ ಹೊರಗೆ ಜಿನುಗ್ತಿದ್ದಂತಹ ಮಳೆ ನಮಿತಾಳ ಕಣ್ಣೀರಿಗೆ ಸಾಥ್ ನೀಡುತ್ತಿರುವಂತೆ ಅನಿಸ್ತಿತ್ತು. ಕಿಟಕಿಯ ಪಕ್ಕ ಕುಳಿತು ಶೂನ್ಯವಾಗಿ ಆಕಾಶ ನೋಡ್ತಿದ್ದ ಅವಳನ್ನ ರೂಮ್ಮೇಟ್ ಆರತಿ ತಟ್ತಾಳೆ. ನೋಡ್ ನಮಿತಾ, ನಾಳೆ ಕಾಲೇಜಿನ ಸೆಮಿಸ್ಟರ್ ಫೀಸ್ ಕಟ್ಟೋಕೆ ಲಾಸ್ಟ್ ಡೇಟ್ ಕಣೆ. ಏನಾದರೂ ಪ್ಲಾನ್ ಮಾಡಿದೀಯಾ? ನಿಮ್ಮಮ್ಮನಿಗೇನಾದರೂ ಕೇಳಿದ್ಯಾ? ಆರತಿಯ ಧ್ವನಿಯಲ್ಲಿ ಕಾಳಜಿಗಿಂತ ಹೆಚ್ಚಾಗಿ ಏನೋ ಒಂದು ಸಂಚು ಅಡಗಿರುವಂತೆ ಕಾಣ್ತಾ. ನಮಿತಾ ಮುಖವನ್ನೇ ಎತ್ತದೆ ಉತ್ತರಿಸಿದ್ಲು. ಏನು ಹೇಳಲಿ ಆರತಿ, ಅಪ್ಪ ಇದ್ದಾಗ ನಾನು ರಾಜ್ಕುಮಾರಿ ಥರ ಇದ್ದೆ. ಅಪ್ಪ ತೀರಿ ಹೋದ್ಮೇಲೆ ನಮ್ಮ ಬದುಕು ಬೀದಿಗೆ ಬಂದ್ಬಿಡ್ತಲ್ಲೇ. ಊರಲ್ಲಿರೋ ನಮ್ಮ ಬಂಗಲೆ ತರಹದ ಮನೆ ಹರಾಜಾಯಿತು. ಅಮ್ಮ ಈಗ ಹೊಟ್ಟೆಪಾಡಿಗಾಗಿ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಕಣೆ. ಈಗ ಫೀಸ್ ಕಟ್ಟೋಕೆ 10,000 ಬೇಕು. ಅಮ್ಮನ ಕೈಲಿ ಅಷ್ಟೊಂದು ಹಣ ಇರೋಕೆ ಸಾಧ್ಯವೇ ಇಲ್ಲ ಕಣೆ. ನಮಿತಾಳ ಅಸಹಾಯಕತೆ ಆರತಿಗೆ ಬಂಡವಾಳವಾಯಿತು. ಅವಳು ಮೆಲ್ಲನೆ ನಮಿತಾಳ ಪಕ್ಕ ಕುಳಿತು, ನೋಡು ನಮಿತಾ, ನಾನು ನಿನಗೆ ಒಂದು ದಾರಿನ ತೋರಿಸ್ತೀನಿ ಅಂತ ಹೇಳಿದ್ದೆ. ನೀನು ಒಪ್ಕೊಳ್ಳೋದಾದರೆ ನಾಳೆಯೇ ನಿನ್ನ ಕೈಲಿ 20,000 ಹಣ ಖಂಡಿತ ಇರುತ್ತೆ. ನಿನಗೂ ಗೊತ್ತು ನಮ್ಮ ಕಾಲೇಜಿನ ಎಷ್ಟೋ ಹುಡುಗಿಯರು ಇದನ್ನೇ ಮಾಡ್ಕೊಳ್ತಾ ಇದ್ದಾರೆ ಅಂತ. ಇದೇನು ಹೊಸದಲ್ಲ ಅಂದ್ಲು. ನಮಿತಾ ಬೆಚ್ಚಿ ಬಿದ್ಲು. ಅಂದರೆ ಆರತಿ, ಇದು ತಪ್ಪಲ್ವಾ? ಅಮ್ಮನಿಗೆ ಗೊತ್ತಾದರೆ ಯಾರಿಗೆ ಗೊತ್ತಾಗುತ್ತೆ ಹೇಳು? ನಾವು ಪಿಜಿಯಿಂದ ಹೋಗೋದು, ನಿನಗೆ ಬರ್ತ್ಡೇ ಪಾರ್ಟಿ ಇದೆ ಅಂತ. ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಎಲ್ಲವೂ ಸೀಕ್ರೆಟಾಗೇ ಇರುತ್ತೆ ಕಣೆ. ಫುಲ್ಲು ಪ್ರೈವಸಿ ಇರುತ್ತೆ, don't worry. ಬರೋರು ಕೂಡ ದೊಡ್ಡ ಮನೆತನದವರೇ ಆಗಿರೋದ್ರಿಂದ ಅವರು ಕೂಡ ಪ್ರೈವೇಟಾಗಿ ಮೇಂಟೈನ್ ಮಾಡ್ತಾರೆ. ಸಾಫ್ಟ್ವೇರ್ ಇಂಜಿನಿಯರ್ಗಳು ಕೂಡ ಇರ್ತಾರೆ. ಯಾರಿಗೂ ನಿನ್ನ ಅಸಲಿ ಗುರುತು ಸಿಗಲ್ಲ ಕಣೆ. ಫೋಟೋ ಕೂಡ ತೋರಿಸಲ್ಲ. ಒಂದೇ ಒಂದು ರಾತ್ರಿ ನಿನ್ನ ಇಡೀ ವರ್ಷದ ಫೀಸ್ ಸಮಸ್ಯೆ ಬಗೆಹರಿದೇ ಬಿಡುತ್ತೆ ಎಂದು ಆರತಿ ಅವಳ ಮೇಲೆ ಒತ್ತಡ ಹೇರೋಕೆ ಶುರು ಮಾಡ್ತಾಳೆ. ನಮಿತಾಳ ಮನಸ್ಸಿನಲ್ಲಿ ದ್ವಂದ್ವ. ಒಂದು ಕಡೆ ಗೌರವ, ಇನ್ನೊಂದು ಕಡೆ ಅಮ್ಮನ ಕಷ್ಟ, ಮತ್ತೆ ಕಣ್ಣ ಮುಂದೆ ಕಮರುತ್ತಿರುವಂತಹ ಭವಿಷ್ಯ. ಕೊನೆಗೆ ಹಣದ ಅನಿವಾರ್ಯತೆ ಅವಳ ನೈತಿಕತೆಯನ್ನು ಸೋಲಿಸ್ತು. ಸರಿ ಸರಿ, ಒಂದೇ ಒಂದು ಸಲ ಅಷ್ಟೇ ಎಂದು ಕಣ್ಣೀರನ್ನು ಒರೆಸ್ಕೊಂಡ್ಲು. ಆರತಿ ತಕ್ಷಣವೇ ಬಾತ್ರೂಮ್ ಕಡೆಗೆ ಹೋಗುವ ನಾಟಕವಾಡಿ ಒಳಗೆ ಹೋಗಿ ಯಾರಿಗೋ ಫೋನನ್ನು ಕೂಡ ಮಾಡ್ತಾಳೆ. ಹಲೋ ಅಣ್ಣ, ಗಿರಾಕಿ 90% ಫಿಕ್ಸ್ ಆಗಿದ್ದಾಳೆ. ಇವತ್ತು ರಾತ್ರಿ MG road ಹತ್ರ ಇರೋ ಗ್ರೀನ್ ಪ್ಯಾಲೇಸ್ ಹೋಟೆಲ್ಗೆ ಕರ್ಕೊಂಡು ಬರ್ತೀನಿ, ಓಕೆನಾ? ನನಗೂ ಮತ್ತು ಆ ಹುಡುಗಿಗೂ ಸೇರಿ 15,000 ಕೊಡಬೇಕು. ಪಕ್ಕ ಲೋಕಲ್ ಹುಡುಗಿ, ಇನ್ನೂ ಯಾರೂ ನೋಡಿಲ್ಲ ಮತ್ತು ಇದುವರೆಗೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ಹಾಗಾಗಿ ತುಂಬ ಈಗ ತಾನೇ ಫ್ರೆಶ್ ಅಂದ್ಕೊಳ್ಳಿ ಎಂದು ಕುತಂತ್ರದ ನಗು ಬೀರಿದ್ಲು. ಅದೇ ಹೊತ್ತಿಗೆ ಬೆಂಗಳೂರು ಏರ್ಪೋರ್ಟ್ನಿಂದ ಹೊರಬರ್ತಿದ್ದಂತಹ ಜೀವನ್ ತನ್ನ ಕೈಗಡಿಯಾರವನ್ನು ನೋಡ್ದ. 2 ವರ್ಷ ದುಬೈನಲ್ಲಿ ಬೆವರು ಸುರಿಸಿ ಈಗ ತಾಯ್ನಾಡಿಗೆ ಬಂದಿದ್ದಾನೆ. ಅವನನ್ನು ಸ್ವಾಗತಿಸಲು ಹಳೆಯ ಗೆಳೆಯ ಅನೀಶ್ ಬಂದಿದ್ದ. Welcome back ಮಚ್ಚ, ಹೇಗಿದ್ದೀಯಾ ಅನೀಶ್? ಗಾಡಿ ಹತ್ತುತ್ತಾ ಕೇಳಿದ್ದ. ಜೀವನ್ ನಿಟ್ಟುಸಿರು ಬಿಟ್ಟು, ಬದುಕಿದ್ದೀನಿ ಅನೀಶ್, ಆದರೆ ಆ ಹಳೆಯ ಗಾಯಗಳು ಇನ್ನೂ ಹಾಗೆಯೇ ಇವೆ ಅಂದ. ಅನೀಶ್ ನಗುತ್ತಾ ಗಾಡಿ ಸ್ಟಾರ್ಟ್ ಮಾಡಿದ್ದ. ಅರೆ, ಇವತ್ತು ನಿನ್ನ ಫಸ್ಟ್ ನೈಟ್ ಬೆಂಗಳೂರಲ್ಲಿ, ಅದಕ್ಕೆ ನಾನೇ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟಿದ್ದೀನಿ.
ಗ್ರೀನ್ ಪ್ಯಾಲೇಸ್ ಹೋಟೆಲ್ನಲ್ಲಿ ರೂಮ್ ಬುಕ್ ಆಗಿದೆ. ಏಜೆಂಟ್ ಮೂಲಕ ಒಬ್ಬಳು ಸಖತ್ ಹುಡುಗಿನೂ ರೆಡಿ ಮಾಡಿಬಿಟ್ಟಿದ್ದೀನಿ. ನೀನು ಇಷ್ಟು ದಿನ ಪಟ್ಟ ಕಷ್ಟಕ್ಕೆ ಇವತ್ತೊಂದು ರಾತ್ರಿ ರಾಜ್ಯಾತಿಥ್ಯ ಸಿಗಲಿ ಅಂತ. ಜೀವನದಲ್ಲಿ ಇದೆಲ್ಲ ಸಾಮಾನ್ಯ ಮಚ್ಚ. ಜೀವನ್ ಮೌನವಾಗಿ ಹೊರಗೆ ನೋಡ್ತಿದ್ದ. ಅವನ ಕಣ್ಣ ಮುಂದೆ ಕಾಲೇಜು ದಿನಗಳು ಬಂದು ಬಂದು ಹೋಗ್ತಾ ಇದ್ದಾವೆ. ಆಗ ಅವನು ಬಡವನಾಗಿದ್ದಾಗ ಶ್ರೀಮಂತ ಹುಡುಗಿಯೊಬ್ಬಳು ಅವನ ಪ್ರೀತಿಗೆ ಬೆಲೆ ಕೊಡದೆ ಎಲ್ಲರ ಮುಂದೆ ಅವಮಾನ ಮಾಡಿದ್ಲು. ನೀನು ಯಾರು? ನಿನ್ನ ಯೋಗ್ಯತೆ ಏನು? ನನ್ನ ಕಾರ್ ಡ್ರೈವರ್ಗೂ ನಿನಗಿಂತ ಹೆಚ್ಚು ಸಂಬಳ ಬರುತ್ತೆ ಎಂದು ಅವಳು ಹೇಳಿದ್ದ ಮಾತುಗಳು ಅವನ ಎದೆಯಲ್ಲಿ ಕಲ್ಲಿನಂತೆ ಕುಳಿತಿದ್ವು. ನೋಡನೀಶ್, ಇವತ್ತು ನಾನು ಹಣಕ್ಕಾಗಿ ಆ ಹುಡುಗಿಯನ್ನ ಕಾಣುತ್ತಿಲ್ಲ. ಅವತ್ತು ಆ ಅಹಂಕಾರಿ ಹುಡುಗಿ ನನ್ನನ್ನು ಹೇಗೆ ನಡೆಸ್ಕೊಂಡ್ಲೋ ಇವತ್ತು ಈ ಹುಡುಗಿಯನ್ನ ಹಣದಿಂದ ಅದೇ ರೀತಿ ನಡೆಸ್ಕೊಳ್ಬೇಕು. ನನಗೆ ಆ ಸೇಡು ತೀರಿಸ್ಕೊಳ್ಳೋ ಹಪಾಹಪಿ ಇದೆ ಅಂದ ಜೀವನ್. ಕಾರು MG road ಕಡೆಗೆ ವೇಗವಾಗಿ ಸಾಗ್ತು. ವಿಧಿಯ ಆಟ ವಿಚಿತ್ರವಾಗಿಯೇ ಇತ್ತು. ಒಂದೇ ಹೋಟೆಲ್, ಒಂದೇ ಸಮಯ, ಆದರೆ ಎರಡು ವಿಭಿನ್ನ ಉದ್ದೇಶಗಳು. ನಮಿತಾ ಬದುಕು ಕಟ್ಟಿಕೊಳ್ಳೋಕೆ ಅಲ್ಲಿಗೆ ಬರ್ತಾ ಇದ್ದಾಳೆ. ಜೀವನ್ ಬದುಕು ಹಾಳು ಮಾಡಿದವರ ಮೇಲೆ ಸೇಡನ್ನು ತೀರಿಸ್ಕೊಳ್ಳುವ ಭ್ರಮೆಯಲ್ಲಿ ಅಲ್ಲಿಗೆ ತಲುಪ್ತಾ ಇದ್ದಾನೆ. ನಮಿತಾ ಹೋಟೆಲ್ ರೂಮ್ ನಂಬರ್ 103ಯಲ್ಲಿ ಬಾಗಿಲಲ್ಲಿ ನಿಂತಿದ್ದಾಳೆ. ಅವಳ ಕೈಗಳು ನಡುಗ್ತಾ ಇವೆ. ಒಳಗಿರುವ ವ್ಯಕ್ತಿ ಯಾರೆಂದು ಅವಳಿಗೆ ನಿಜವಾಗ್ಲೂ ಗೊತ್ತಿಲ್ಲ. ಹೋಟೆಲ್ ಗ್ರೀನ್ ಪ್ಯಾಲೇಸ್ನ ಕಾರಿಡಾರ್ನಲ್ಲಿ ನಿಂತಿದ್ದ ನಮಿತಾಳಿಗೆ ಉಸಿರು ಕಟ್ಟಿದಂತಾಗತ್ತೆ. ರೂಮ್ ನಂಬರ್ 103ಯ ಬಾಗಿಲು ಅವಳ ಪಾಲಿಗೆ ನರಕದ ದ್ವಾರದಂತೆ ಕಾಣ್ತಾ ಇತ್ತು. ಇವತ್ತಿನವರೆಗೂ ಆಕೆ ಇಂತಹದ್ದನ್ನೆಲ್ಲ ನೋಡಿಲ್ಲ, ಕೇಳಿಲ್ಲ, ಮಾಡಿರಲಿಲ್ಲ. ಅಮ್ಮ, ನನ್ನ ಕ್ಷಮಿಸಿಬಿಡು ಎಂದು ಮನಸ್ಸಿನಲ್ಲೇ ಪ್ರಾರ್ಥಿಸುತ್ತಾ ನಡುಗುವ ಕೈಗಳಿಂದ ಬಾಗಿಲನ್ನು ತಟ್ಟಿದ್ಲು. ಒಳಗಿನಿಂದ ಬಾ ಎಂಬ ಗಂಭೀರವಾದ ಪುರುಷ ಧ್ವನಿ ಅನ್ನೋದು ಕೇಳಿಬರುತ್ತದೆ. ನಮಿತಾ ಒಳಗೆ ಹೆಜ್ಜೆ ಇಟ್ಲು. ರೂಮಿನ ಒಳಗಿನ ಮಂದ ಬೆಳಕಿನಲ್ಲಿ ಒಬ್ಬ ವ್ಯಕ್ತಿ ಕಿಟಕಿಯ ಬಳಿ ಹೊರಗೆ ನೋಡುತ್ತಾ ನಿಂತಿದ್ದ. ಅವನ ಕೈಯಲ್ಲಿ ಒಂದು ಗ್ಲಾಸ್ ಇತ್ತು. ನಮಿತಾ ತಲೆ ತಗ್ಗಿಸಿ ಮೌನವಾಗಿ ಬೆಡ್ನ ಒಂದು ಮೂಲೆಯಲ್ಲಿ ಕುಳಿತಿದ್ಲು. ಅವಳ ಕಣ್ಣೀರು ಕೆನ್ನೆಯ ಮೇಲೆ ಜಾರ್ತಾ ಇತ್ತು. ಏಕೆ ಅಳ್ತಿದೀಯಾ? ಆ ವ್ಯಕ್ತಿ ತಿರುಗಿ ಕೇಳ್ದ. ನಮಿತಾ ಧ್ವನಿ ಕೇಳಿ ದಬಕ್ಕನೆ ಮೇಲೆ ನೋಡಿದ್ಲು. ಲೈಟ್ ಬೆಳಕು ಅವನ ಮುಖದ ಮೇಲೆ ಬಿದ್ದಾಗ ಅವಳಿಗೆ ಆಘಾತವಾಯಿತು. ಅದು ಬೇರೆ ಯಾರೂ ಅಲ್ಲ, 4 ವರ್ಷಗಳ ಹಿಂದೆ ತಾನು ಕಾಲೇಜಿನಲ್ಲಿ ನಿಕೃಷ್ಟವಾಗಿ ನಡೆಸಿಕೊಂಡಿದ್ದಂತಹ ಜೀವನ್. ತನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ಜೀವನ್. ಜೀವನ್, ನೀನಾ? ನಮಿತಾಳ ಧ್ವನಿ ನಡುಗಿತ್ತು. ಜೀವನ್ ಹತ್ತಿರ ಬಂದು ಅವಳ ಮುಖವನ್ನೇ ದಿಟ್ಟಿಸಿ ನೋಡಿದ. ಅವನ ಮುಖದಲ್ಲಿ ಒಂದು ರೀತಿಯ ಕ್ರೂರವಾದ ನಗು ಮೂಡಿಬರುತ್ತೆ. ಓಹೋ ನಮಿತಾ, ನಮ್ಮ ಊರಿನ ದೊಡ್ಡ ಕಾಂಟ್ರಾಕ್ಟರ್ ಮಗಳು. ಕಾಲೇಜು ದಿನಗಳಲ್ಲಿ ನಾನು ನಿನ್ನ ಹಿಂದೆ ಸುತ್ತಿದಾಗ ನನ್ನ ಚಪ್ಪಲಿಗೂ ನಿನ್ನ ಯೋಗ್ಯತೆ ಇಲ್ಲ ಅಂದಿದ್ದೆ ಅಲ್ವಾ? ಇವತ್ತು ಅದೇ ಚಪ್ಪಲಿ ಕಿತ್ತು ಹೋಗಿರೋ ಥರ ಇಲ್ಲಿ ಬಂದು ಕುಳಿತಿದ್ದೀಯಲ್ಲೇ, ಏನೇ ನಿನ್ನ ವಿಧಿಲೀಲೆ ಅಂತ ಹೇಳ್ತಾನೆ. ನಮಿತಾಳಿಗೆ ಭೂಮಿ ಕುಸ್ದಂಗಾಯಿತು. ಜೀವನ್, ದಯವಿಟ್ಟು ನನ್ನ ಸ್ಥಿತಿಯನ್ನು ಅರ್ಥ ಮಾಡ್ಕೊ. ಅಪ್ಪ ತೀರಿ ಹೋದ್ಮೇಲೆ ನಮಗೆ ದಿಕ್ಕೇ ಇಲ್ಲದಂತಾಯಿತು. ಅಮ್ಮ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ನಾಳೆ ಫೀಸ್ ಕಟ್ಟದಿದ್ದರೆ ನನ್ನ ಓದು ನಿಂತೇ ಹೋಗ್ಬಿಡುತ್ತೆ. ಅದಕ್ಕೆ ಈ ದಾರಿ ಹಿಡಿದೆ ಅಷ್ಟೇ ಅಂತ ಹೇಳಿದ್ಲು.
ಅಳುತ್ತಾ ಅವನ ಕಾಲನ್ನು ಹಿಡಿಯಲು ಹೋದ್ಲು. ಜೀವನ್ ಅವಳನ್ನ ಕೊಡವಿ ಹಿಂದೆ ಸರಿದ. ಅವತ್ತು ನಾನು ನಿನ್ನ ಕಾಲಿಡ್ಕೊಂಡು ಬೇಡ್ಕೊಂಡ್ನಲ್ಲ, ನೀನೇನು ಮಾಡಿದ್ದೆ ಅಂತ ನೆನಪಿದ್ಯಾ? ನನ್ನ ಬಡತನವನ್ನು ನೋಡಿ ಎಲ್ಲರ ಮುಂದೆ ನನಗೆ ಉಗ್ದಿದ್ದೆ. ಅವತ್ತು ನಾನು ಪಟ್ಟ ಅವಮಾನದ ಹುರಿ ಇಂದಿಗೂ ಆರಿಲ್ಲ ನಮಿತಾ. ಇವತ್ತು ನೀನು ನನ್ನ ಮುಂದೆ ಒಬ್ಬ ಅವಶ್ಯಕತೆ ಇರುವ ಹೆಣ್ಣಾಗಿ ಬಂದಿದ್ದೀಯ. ನಿನಗೆ ಹಣ ಬೇಕು ತಾನೇ, ತಗೋ. ಅವನು ತನ್ನ ಬ್ಯಾಗ್ನಲ್ಲಿದ್ದ ಹಣದ ಕಂತೆಗಳನ್ನು ತೆಗೆದು ಬೆಡ್ನ ಮೇಲೆ ಎಸೆದ. ಇದು ನೀನು ಕೇಳಿದ್ದಕ್ಕಿಂತ ಹೆಚ್ಚು. ನನ್ನ ಹಳೆಯ ಪ್ರೇಮಕ್ಕೆ ನಾನು ಕೊಡ್ತಿರೋ ಬೆಲೆ ಇದು ಅಂದುಕೋ, ಅಥವಾ ನಿನ್ನ ಇಂದಿನ ಸ್ಥಿತಿಗೆ ನಾನು ತೋರಿಸ್ತಿರೋ ದಾನ ಅಂದುಕೋ. ಇವತ್ತು ಇಡೀ ರಾತ್ರಿ ನೀನು ನನ್ನ ಮುಂದೆ ಅಂದು ತೋರಿಸಿದ್ದ ಅದೇ ಅಹಂಕಾರದ ಜೊತೆ ಇರಬೇಕು. ನಿನ್ನ ಅಹಂಕಾರ ಹೇಗೆ ಮಣ್ಣು ಪಾಲಾಗಿದೆ ಅಂತ ನಾನು ನೋಡಿ ಸಂಭ್ರಮಿಸಬೇಕು. ನಮಿತಾ ನೋವಿನಿಂದ ನರಳಿದ್ಲು. ಜೀವನ್, ನೀನು ಬೇಕಾದರೆ ನನ್ನನ್ನು ಹೊಡಿ, ಬಡಿ, ಆದರೆ ಹೀಗೆ ಹಣ ಎಸೆದು ನನ್ನ ಆತ್ಮಗೌರವವನ್ನು ಕೊಲ್ಲಬೇಡ. ನಾನು ತಪ್ಪು ಹಾದಿ ಹಿಡಿದಿರಬಹುದು, ಆದರೆ ನಾನು ಇನ್ನೂ ಮನುಷ್ಯಳೇ. ನಾನು ಹಿಂದೆ ಯಾವತ್ತೂ ಈ ರೀತಿಯ ತಪ್ಪನ್ನು ಮಾಡಿಲ್ಲ. ಆ ರಾತ್ರಿ ಇಬ್ಬರ ನಡುವೆ ಮಾತುಗಳ ಯುದ್ಧ ನಡೆದೇ ಹೋಯಿತು. ಜೀವನ್ ತನ್ನ ನೋವನ್ನು ಹೊರಹಾಕ್ತಿದ್ರೆ ನಮಿತಾ ತನ್ನ ಕರ್ಮದ ಫಲವನ್ನು ಅನುಭವಿಸ್ತಾ ಇದ್ಲು. ಬೆಳಗಿನ ಜಾವದವರೆಗೆ ಜೀವನ್ ಅವಳ ಮುಖವನ್ನೇ ನೋಡುತ್ತಾ ಕುಳಿತಿದ್ದ. ಸೂರ್ಯನ ಮೊದಲ ಕಿರಣಗಳು ರೂಮಿನ ಒಳಗೆ ಬಿದ್ದಾಗ ಜೀವನ್ ಎದ್ದು ನಿಂತ. ನೋಡು ನಮಿತಾ, ಅಂದು ನೀನು ನನ್ನ ಪ್ರೀತಿಸ್ತಿದ್ರೆ ಇವತ್ತು ನಾನು ನಿನ್ನನ್ನು ರಾಣಿಯ ಥರ ನೋಡ್ಕೊಳ್ತಾ ಇದ್ದೆ. ಆದರೆ ನೀನು ಆರಿಸ್ಕೊಂಡ ಹಾದಿ ನಿನ್ನನ್ನು ಇವತ್ತು ಈ ಮಟ್ಟಕ್ಕೆ ಇಲ್ಲಿಗೆ ತಂದು ನಿಲ್ಲಿಸಿದೆ. ಈ ಹಣ ತಗೋ, ಫೀಸ್ ಕಟ್ಟು, ಆದರೆ ನೆನ್ಪಿಟ್ಕೋ, ಹಣ ಯಾರನ್ನೂ ದೊಡ್ಡವ್ರನ್ನಾಗಿ ಖಂಡಿತ ಮಾಡಲ್ಲ. ಗುಣ ಮಾತ್ರ ಮನುಷ್ಯನನ್ನ ಉಳಿಸೋದು ಅಂತ ಹೇಳಿ ರೂಮಿನಿಂದ ಹೊರಬಂದ್ಬಿಡ್ತಾನೆ. ಹೊರಗೆ ಕಾರಿನಲ್ಲಿ ಕಾಯ್ತಿದ್ದಂಥ ಅನೀಶ್ ಕೇಳಿದ್ದ, ಏನು ಮಚ್ಚ, ಏನು ರಾತ್ರಿ ಸಖತ್ತಾಗಿತ್ತಾ ಅಂತ. ಜೀವನ್ ಕಣ್ಣಲ್ಲಿ ನೀರಿತ್ತು. ಅವನು ಅಟ್ಟಹಾಸದಿಂದ ನಗುತ್ತಾ ಹೇಳಿದ್ದ, ಸಖತ್ತಾಗಿತ್ತು ಅನೀಶ್. ಅವತ್ತು ನನ್ನ ತುಳಿದವಳ ಮುಖದ ಮೇಲೆ ಹಣ ಎಸೆದು ಬಂದ್ಬಿಟ್ಟಿದ್ದೀನಿ. ಅವಳು ಅಳುತ್ತಾ ನನ್ನ ಮುಂದೆ ಕುಳಿತಿದ್ಲು. ನನ್ನ ಸೇಡು ತೀರ್ತು ಗುರು, ಆದರೆ ಯಾಕೋ ಗೆದ್ದು ಸೋತಂತೆ ಅನ್ನಿಸ್ತಾ ಇದೆ. ಗಾಡಿ ವೇಗವಾಗಿ ಬಾರ್ ಕಡೆಗೆ ಹೊರಟಿತ್ತು. ಜೀವನ್ ತನ್ನ ನೋವನ್ನು ಮರೆಯಲು ಮದ್ಯದ ಮೊರೆಯನ್ನು ಹೋಗ್ತಾ ಇದ್ದ. ಮತ್ತೊಂದೆಡೆ ನಮಿತಾ ಹೋಟೆಲ್ ರೂಮಿನಿಂದ ಹೊರಬಂದಿದ್ಲು. ಅವಳ ಕೈಯಲ್ಲಿ ಹಣವಿತ್ತು, ಆದರೆ ಕಣ್ಣಲ್ಲಿ ಚೈತನ್ಯವಿರಲಿಲ್ಲ. ಪಿಜಿಗೆ ಬಂದವಳೆ ಆರ್ತಿಗೆ ಹಣ ಎಸೆದು, ನಿನ್ನಿಂದಾಗಿ ನನ್ನ ಬದುಕು ಇಂದು ಹರಾಜಾಯಿತು. ಈ ಹಣ ತಗೋ, ನಿನ್ನ ಕಮಿಷನ್ ಇಟ್ಕೋ, ಇನ್ನು ಮುಂದೆ ನನ್ನ ಮುಖ ನೋಡಬೇಡ, ದಯವಿಟ್ಟು ಇಲ್ಲಿಂದ ಹೊರಟೋಗು ಅಂತ ಜೋರಾಗಿ ಕಿರಿಚಿದ್ಲು. ಅವಳು ತನ್ನ ಫೋನನ್ನು ತೆಗೆದು ಅಮ್ಮನಿಗೊಂದು ಮೆಸೇಜ್ ಮಾಡಿದ್ಲು. ಅಮ್ಮ, ಕಾಲೇಜ್ ಫೀಸ್ ಕಟ್ಟಿದ್ದೀನಿ, ಇನ್ನು ಮುಂದೆ ನಾನು ಯಾವತ್ತೂ ಅಹಂಕಾರ ಪಡಲ್ಲ. ಬಡತನ ಎಷ್ಟು ಕ್ರೂರ ಅಂತ ನನಗೆ ಇವತ್ತು ಅರ್ಥವಾಯಿತು. ಜೀವನ್ ದುಬೈಗೆ ಮರಳಿದ್ದ. ನಮಿತಾ ತನ್ನ ಓದಿನಲ್ಲಿ ಮುಳುಗಿದ್ಲು. ಇಬ್ಬರು ತಮ್ಮ ಜೀವನದಲ್ಲಿ ಮುಂದೆ ಹೋದರು. ಆದರೆ ಆ ಒಂದು ರಾತ್ರಿ ಇಬ್ಬರ ಮನಸ್ಸಿನಲ್ಲಿದ್ದ ದ್ವೇಷ ಮತ್ತು ಪ್ರೀತಿಯನ್ನು ಕಮರಿಸಿ ಒಂದು ಪಾಠವನ್ನು ಮಾತ್ರ ಉಳಿಸಿ ಹೋಗುತ್ತೆ. ಬದುಕು ಅನಿರೀಕ್ಷಿತ. ಇಲ್ಲಿ ಯಾರು ಯಾವಾಗ ಕೆಳಗೆ ಬೀಳ್ತಾರೆ, ಯಾವಾಗ ಮೇಲೇಳ್ತಾರೆ, ಯಾರು ಯಾವ ಸ್ಥಾನಕ್ಕೆ ಹೋಗಬೇಕು ಅನ್ನೋದನ್ನು ಕೆಲವೊಂದು ಸಲ ವಿಧಿಯೇ ನಿರ್ಧರಿಸುತ್ತೆ.
ಈ ಕತೆ ನಿಮಗೆ ಇಷ್ಟವಾಯಿತಾ? ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ಕಥೆಯ ಬಗ್ಗೆ ಖಂಡಿತ ನಿಮ್ಗೆ ಏನಾದರೂ ಹೇಳಬೇಕು ಅಂತ ಇದ್ದೇ ಇರುತ್ತೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರೀಲೇಬೇಡಿ. ನಿಮ್ಮೆಲ್ಲರ ಹತ್ರನೂ ಒಂದು ರಿಕ್ವೆಸ್ಟು, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಪಕ್ಕದಲ್ಲೇ ವೈಟ್ ಕಲರಲ್ಲಿ ಕಾಣುತ್ತಲ್ಲ, ಅದೇ ಸಬ್ಸ್ಕ್ರೈಬ್ ಬಟನು. ಆಮೇಲೆ ನೆಕ್ಸ್ಟ್ ಏನು ಮೆಂಬರ್ಶಿಪ್ ತೋರಿಸುತ್ತೆ ನಿಮಗೆ. ನೆಕ್ಸ್ಟ್ ಮುಂದಿನ ಭಾಗಗಳನ್ನು ಒಂದಿನ ಮುಂಚಿತವಾಗಿ, 2 ದಿನ ಮುಂಚಿತವಾಗಿ ನೋಡಬೇಕಂದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಮೆಂಬರ್ಶಿಪ್ ತೊಗೊಳ್ಳಿ. ಒಂದು ಟೀ ಕುಡಿಯುವಷ್ಟು ರೇಟ್ ಇರುತ್ತೆ ಅಷ್ಟೇ. ಎಕ್ಸ್ಕ್ಲೂಸಿವ್ ಕತೆಗಳು ನೋಡ್ಬೋದು. ಇನ್ನು ನನ್ನ ಹಳೆ ಕತೆ, ಬೇರೆ ಬೇರೆ ಕತೆಗಳನ್ನ ನೋಡಬೇಕಂದ್ರೆ ಪ್ರೊಫೈಲ್ ಓಪನ್ ಮಾಡಬೇಕು ಅಂದರೆ ಅಲ್ಲೊಂದು ಫೋಟೋ ಕಾಣ್ತಿದೆಯಲ್ಲ ಹೆಸರು ಪಕ್ಕ, ಆ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ಕತೆಗಳು ಸಿಗುತ್ತೆ.